ಎಪ್ಪತ್ತೈದು ದಿನದ ವೆಯ್ಟ್ ಲಾಸ್ ಜರ್ನಿಯ ದಿನ ಐವತ್ತೊಂಬತ್ತು ಅರವತ್ತು ಕಂಪ್ಲೀಟ್ ಆಗಿದೆ. ಈ ಒಂದೆರಡು ಮೂರು ದಿನದಿಂದ ಫುಲ್ ಒಂದು ಜೋಶಲ್ಲಿದ್ದೀನಿ, ಯಾಕಂದರೆ ನನ್ನ ಟಾರ್ಗೆಟ್ ತುಂಬ ಹತ್ತಿರದಲ್ಲಿದೆ. ಖಾಲಿ ವಾಕಿಂಗ್ ಅಷ್ಟೇ ಮಾಡ್ತಾ ಇರೋದು, ಡಯಟ್ನ ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದ್ದೀನಿ. ತುಂಬ ಲೋ ಕಾರ್ಬ್ ಡಯಟಲ್ಲಿದ್ದೀನಿ. ಒಂದು ದಿನ ನಾನು ನಾಲ್ಕು ಕಿಲೋಮೀಟರ್ ವಾಕ್ ಮಾಡಿದ್ದೀನಿ, ಎರಡನೇ ದಿನ ಐದು ಕಿಲೋಮೀಟರ್ ವಾಕ್ ಮಾಡಿದ್ದೀನಿ. ಒಂದು ಆ್ಯಪ್ ಇದೆ, ಅದು ಮಾನಿಟರ್ ಮಾಡುತ್ತೆ ನಾನು ಎಷ್ಟು ವಾಕ್ ಮಾಡಿದ್ದೀನಿ ಅಂತ ಹೇಳಿ. ಅದರದ್ದೊಂದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ವೆಯ್ಟ್ ಲಾಸ್ ಜರ್ನಿ ತುಂಬ ಈಸಿ ಅಲ್ಲ, ಎಲ್ಲರಿಗೂ ಇಷ್ಟ ಸಣ್ಣ ಆಗಬೇಕಂತ, ಬಟ್ ಡಿಸಿಪ್ಲಿನ್ ಇಟ್ಕೊಳ್ಳೋದು ತುಂಬ ಕಷ್ಟ. ನೀವು ಕೂಡ ಒಂದು ಮೋಟಿವೇಟಾಗಿ ತಗೊಳ್ಳಿ. ಮಧ್ಯೆ ಒಂದೊಂದು ದಿನ ಬ್ರೇಕ್ ಆದ್ರೂ ಜರ್ನಿನ ಸ್ಟಾಪ್ ಮಾಡಬೇಡಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಾನು ನಾರ್ಮಲಾಗಿ ಏನು ರೆಗ್ಯುಲರ್ ಬ್ರೇಕ್ಫಾಸ್ಟ್ ಇರುತ್ತೆ ಅದೇ ತಗೊಂಡಿದ್ದೀನಿ. ಮಧ್ಯಾಹ್ನ ಮತ್ತು ರಾತ್ರಿ ತುಂಬ ವೆಜಿಟೇಬಲ್ಸ್ ತಿಂದಿದ್ದೀನಿ. ಜೊತೆಗೆ ಸಿಹಿ ಗೆಣಸು, ವಾಟರ್ಮೆಲನ್ನು ಮತ್ತು ಖಾಲಿ ಎಗ್ ವೈಟು, ಇದೆಲ್ಲ ನನ್ನ ಲಂಚ್ ಮತ್ತು ಡಿನ್ನರಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬ್ರೇಕ್ಫಾಸ್ಟ್ ಮಾತ್ರ ನಾನು ನಾರ್ಮಲ್ ಕಾರ್ಬ್ ತಗೊಂಡಿದ್ದೀನಿ. ಒಂದಿನ ಅವಲಕ್ಕಿ, ಒಂದಿನ ದೋಸೆ. ಸೊ ಇಷ್ಟು ವೆಜಿಟೇಬಲ್ಸ್ಗಳನ್ನು ನಾನು ತಿಂತೀನಿ. ಈಗ ಸ್ವಲ್ಪ ಬೇಯಿಸಿ ತಿಂತಾಯಿದ್ದೀನಿ. ಮಧ್ಯೆ ಮಧ್ಯೆ ಕಾಫಿನೂ ತಗೊಳ್ತೀನಿ, ಅಂದರೆ ಒಂದು ಸಲ ಮಾತ್ರ ದಿನದಲ್ಲಿ, ಅದು ತುಂಬ ಕಡಿಮೆ ಕ್ವಾಂಟಿಟಿ. ಸೊ ಇದಾಗಿತ್ತು ಎರಡು ದಿನದ ಅಪ್ಡೇಟು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ತೆ.